ಎಸ್, ಕಾಂತಾರ ಖ್ಯಾತಿಯ kishore ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ. ಸರ್, ಪ್ರಕಾಶ್ ರಾಜ್ ಅವರ ನಿರ್ದಿಗಂತಕ್ಕೆ ಎರಡನೇ ವರ್ಷದ ಸಂಭ್ರಮ, ಇದರಲ್ಲಿ ನೀವು ಪಾಲ್ಗೊಂಡಿದ್ದೀರಾ. ನಿರ್ದಿಗಂತ ಅಂದ ತಕ್ಷಣ ನಿಮ್ಮ ಒಂದು ಮನಸ್ಸಿಗೆ ಬರೋದು ನೆನಪು ಏನು ನಿಮ್ಮ ಲೈಫಲ್ಲಿ?
ಕುವೆಂಪು ಮೊದಲು, ಜೊತೆಗೆ ವಿಶ್ವಮಾನವ, ಇವೆಲ್ಲವೂ ಜ್ಞಾಪಕ ಬರುತ್ತೆ ನಿರ್ದಿಗಂತ ಅಂದರೆ. ಕುವೆಂಪು ಮೊನ್ನೆ ಮೊನ್ನೆ ಓದ್ತಾ ಇದ್ದೆ, ನಿರಂಕುಶ ನಿರಂಕುಶಮತಿಗಳಾಗಿ ಅವರ ಎ ಸಿ ಎಸ್ ಇದೆಯಲ್ಲ, ಇವತ್ತಿಗೂ ಪ್ರಸ್ತುತ. ಅದರ ಬಗ್ಗೆ ಅದು ಪ್ರಸ್ತುತ ಅನ್ನೋದ್ರ ಬಗ್ಗೆ ದುಃಖ ಪಡಬೇಕು, ಸಂತೋಷ ಪಡಬೇಕು ಗೊತ್ತಿಲ್ಲ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ಅವ್ರ ಮಾತು ನಾವು ಕೇಳಬೇಕು ಅನ್ನೋದೊಂದು ಇದೆ. ಬಟ್ ನಾವು ಅಲ್ಲೇ ಇದ್ದೀವಿ, ಬದಲಾಗಿದೆ ಅನ್ನೋದೊಂದು ದುರಂತದ ಸಂಗತಿನೇ. ಸೊ ಈ ಥರದ ಪರಿಸ್ಥಿತಿಯಲ್ಲಿ ನಿರ್ದಿಗಂತ ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ, ತುಂಬ ಅದ್ಭುತವಾಗಿ ಮಾಡ್ತಾ ಇದೆ. ಅದ್ರ ಬಗ್ಗೆ ತುಂಬ ಹೆಮ್ಮೆ, ಖುಷಿ ಇದೆ. ಅದಕ್ಕೆ ಅದರ ಎರಡನೇ ವಾರ್ಷಿಕೋತ್ಸವದಕ್ಕೆ ವಾರ್ಷಿಕೋತ್ಸವಕ್ಕೆ ಸಾಕ್ಷಿ ಆಗೋದಕ್ಕೆ ನಾನು ಬಂದಿದ್ದೀನಿ ಅಷ್ಟೇ. ತುಂಬ ಸಂತೋಷ ಇದೆ ಈ ಥರದ ಒಂದು ಕೆಲಸ ಅಷ್ಟು ಚೆನ್ನಾಗಿ ಆಗ್ತಾ ಇರೋದು. ಮುಂದಿನ ತಲೆಮಾರು ಇದನ್ನು ಈಗ ಇವರಿಬ್ಬರು ಮಾತಾಡ್ತಾ ಹೇಳ್ತಾರೆ, ಕಾಯ್ಕಿಣಿ ಕಾಯ್ಕಿಣಿ ಸರ್ ಮತ್ತು ಇವರು ಬ್ಯಾಟನ್ನ ಹೆಂಗೆ ಪಾಸ್ ಆನ್ ಮಾಡೋದು ಅಂತ ಆ ಕೆಲಸನ ಪ್ರಕಾಶ್ ಸರ್ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಇದೆ ಈ ಥರದ ಒಂದು ಜಾಗಕ್ಕೆ ಬಂದು ಇದರಿಂದ ಸ್ಫೂರ್ತಿಯನ್ನು ಪಡ್ಕೊಂಡು ಈ ಚೈತನ್ಯ ಚೈತನ್ಯವನ್ನು ತಗೊಂಡು ಹೋಗಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಆಗತ್ತಲ್ಲ. ಈ ಥರದ ಒಂದು ಅವಕಾಶ ನಿಜವಾಗ್ಲೂ ಅದ್ಭುತವಾದದ್ದು.
ಪ್ರಕಾಶ್ ರಾಜ್ ಅವರ ಈ ಒಂದು ಥಾಟ್ಸ್ಗಳ ಬಗ್ಗೆ ನಿಮ್ಮ ಒಪಿನಿಯನ್ ಸರ್. ಯಾಕಂದ್ರೆ ಎಷ್ಟೋ ಜನ ಅವರಿಗೆ ಆ ಹಿಂದೂ ವಿರೋಧಿ ಅಂತ ಹೇಳ್ತಾರೆ, ಲೆಫ್ಟಿಸ್ಟ್ ಅಂತಾರೆ, ಅಥವಾ ಇನ್ನು ಯಾವ್ದಾವ್ದೋ ಒಂದು ಟೈಟಲ್ಗಳನ್ನ ಕೊಟ್ಟು ಒಂದು ಲೈಕ್ ಅವಳ ಅವರನ್ನ ಹೀಯಾಳಿಸ್ತಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ನಿರ್ದಿಗ ನಿರ್ದಿಗಂತ ಆಗಬೇಕಾಗಿರೋದು ಅವಶ್ಯಕತೆ ಅಂತ <laughs> ಅಂಥವ್ರಿಗೆ ನಾನು ಹೇಳಬೇಕು. ನಿರ್ದಿಗಂತವಾಗಬೇಕು, ದಿಗಂತ ಒಂದು ಕೊನೆ ಇಲ್ದಂಗೆ ಆಗಬೇಕು. ಕುವೆಂಪು ಕೂಡ ಅದನ್ನೇ ಹೇಳಿದ್ದು. ಕುವೆಂಪುನ ನಾವು ನಾವು ಒಪ್ಕೋತೀವಿ ಅಂತಂದ್ರೆ ಇದೆಲ್ಲವನ್ನೂ ನಾವು ಒಪ್ಕೋಬೇಕು. ಎಲ್ಲಿಯೂ ನಿಲ್ಲದಿರು ಮನೆಯೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು ಅಂತ ಹೇಳಿದ್ರು ಕುವೆಂಪು. ಸೊ ಯಾವುದು ಯಾವುದೇ ಐಡೆಂಟಿಟಿಗೆ ಸಿಗಾಕೊಳ್ಳದೆ ವಿಶ್ವಮಾನವರಾಗೋದು ಮುಖ್ಯ, ಮನುಷ್ಯರಾಗೋದು ಮುಖ್ಯ, ಒಂದು ಜೀವವಾಗೋದು ಮುಖ್ಯ. ಜೀವ ಒಂದು ಜೀವ ಇನ್ನೊಂದು ಜೀವವನ್ನು ಜೀವವಾಗಿ ನೋಡೋದು ಮುಖ್ಯ. ಅದನ್ನು ಹೇಳ್ಕೊಟ್ಟವ್ರು ಕುವೆಂಪು. ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಪ್ರಕಾಶ್ ಸರ್ ನಿರ್ದಿಗಂತದ ಮೂಲಕ. ಈ ಥರದ ಬಣ್ಣ ಕೊಡೋರೆಲ್ಲ ನನಗೆ ಗೊತ್ತಿರೋ ಹಾಗೆ ಬಾಡಿಗೆ ಟ್ರೋಲರ್ಸ್ ಅಂತ ನನಗನ್ಸುತ್ತೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅಂದ್ರೆ ಪಿ ಆರ್ಗಳು ಅಂತ ಹೇಳ್ಬೋದು.
ಖಂಡಿತ ಖಂಡಿತ ಇವತ್ತು ಎಲ್ಲವೂ ಹಾಗೆ ಆಗೋಗಿದ್ದಾರೆ. ಸಿನಿಮಾ ಆಗಲಿ ಅಥವಾ ರಾಜಕೀಯ ಆಗಲಿ, ಒಂದು ಅದು ಒಂದು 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 ಗೇಮ್ ಆಗೋಗಿದೆ. ಒಂದು ಏನಂತಾರೆ, ಅದು ಒಂದು ವ್ಯವಸ್ಥಿತ ಗುಂಡಾಗಿರಿ ಅಂತಲೂ ಹೇಳ್ಬೋದು ಅದನ್ನ. ಅದಾಗೋಗಿದೆ. ಒಬ್ಬ ತನ್ನ ಕೆಲಸದ ಯೋಗ್ಯತೆಯ ಮೇಲೆ ಅಧಿಕಾರಕ್ಕೆ ಅಥವಾ ಒಂದು ಒಂದು ಹುದ್ದೆಗೆ ಹೋಗೋದು ತುಂಬ ಕಡಿಮೆ ಆಗೋಗಿದೆ. ಅವನು ಮಾಡೋ ಈ ಥರದ ಗಿಮಿಕ್ಗಳು, ಈ ಥರದ ದುಡ್ಡನ್ನು ಬಳಸಿ, ಧರ್ಮವನ್ನು ಬಳಸಿ, ಜಾತಿಯನ್ನು ಬಳಸಿ ಮೇಲಕ್ಕೆ ಹೋಗೋದೇ ಹೆಚ್ಚಾಗಿದೆ. ಈ ಥರದ ಜಗತ್ತಿನಲ್ಲಿ ಇದೆಲ್ಲ ಸಾಮಾನ್ಯ. ಸೊ ಅದರ ವಿರುದ್ಧ ಕಲೆ ಜಾಗೃತಿಯನ್ನು ಮೂಡಿಸ್ತಾ ಹೋಗ್ಬೇಕು. ಆ ಕೆಲಸ ಪ್ರಕಾಶ್ ಸರ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ ನನಗೆ.
ಸರ್, ಇತ್ತೀಚೆಗೆ ನಡೆದಂಥ ಏನು ಆ ಮಳೆ ಮ ಏನು ಮಲಯಾಳಮಿಂದ ಕನ್ನಡ ಅಂತಕ್ಕಂಥ ಕಮಲ್ ಹಾಸನ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಾ ಸರ್?
ಅದರ ಬಗ್ಗೆ ಏನು ಹೇಳುವಂಥದ್ದೇನಿಲ್ಲ, ನಾನಾಗಲೇ ಒಂದ್ಸಲ ಹೇಳಿದೆ. ಈಗ ಥಿಯೇಟರ್ ಬಗ್ಗೆ ಮಾತಾಡುವ, ನಮ್ಮನ್ನು ಒಡೆಯುವಂಥ ವಿಷಯಗಳನ್ನು ಬಿಟ್ಟು ಜೋಡಿಸುವಂಥ, ಸೇರಿಸುವಂಥ ವಿಷಯಗಳ ಬಗ್ಗೆ ಮಾತಾಡುವ, ಪ್ರೀತಿ ಬಗ್ಗೆ ಮಾತಾಡುವ. ಎಲ್ಲರೂ ಈಗ ಅದು ಈಗಿನ ಪರಿಸ್ಥಿತಿಯಲ್ಲಿ ಇನ್ನೂ ಬೇಕಾದಷ್ಟು ರಾಜಕೀಯ ಷಡ್ಯಂತ್ರಗಳು ದಕ್ಷಿಣ ಭಾರತದ ರಾಜ್ಯಗಳ ವಿರುದ್ಧ ಶುರುವಾಗ್ತಾ ಇದೆ. ಆಗಲೇ ನಿಧಾನಕ್ಕೆ ನಡೀತಾ ಇದೆ, ಒಳಗೊಳಕೆ ನಡೀತಾ ಇದೆ. ಡಿಲಿಮಿಟೇಷನ್ ಅಂತ ಒಂದಾಗುತ್ತೆ. ಸೊ ರಾಜಕೀಯ ರಾಜನೀಕ ರಾಜ್ಯ ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಆಗ್ತಾ ಹೋಗುತ್ತೆ ಮುಂದಕ್ಕೆ. ಸೊ ಇವೆಲ್ಲ ಸಮಸ್ಯೆಗಳಿದೆ. ಈಗ ಭಾಷೆ ಭಾಷೆಗಳ ಮಧ್ಯೆ ಒಡೆದಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಏನಾಗಿದ್ರು ಆಧಾರಗಳಿವೆ, ಸಾಕ್ಷಿಗಳಿವೆ, ಅದನ್ನು ಇಟ್ಕೊಂಡು ಮಾತಾಡಿ ಅದನ್ನು ಮಾತುಕತೆಯ ಮೂಲಕ ಏನೇ ಇದಿದ್ರೂ ಡಿಫರೆನ್ಸಸ್ ಇದ್ದರೂ ನಾವು ಸರಿ ಮಾಡ್ಕೋಬೇಕಷ್ಟೇ. ಅದು ಅದನ್ನು ದೊಡ್ಡ ಇಶ್ಯೂ ಮಾಡಿ ಅದನ್ನು ಅದರ ಲಾಭ ಪಡ್ಕೊಳ್ಳುವಂಥ ಜನಗಳು ಬೇಕಾದಷ್ಟು ಜನ ಇರ್ತಾರೆ. ಅದನ್ನು ನಾವು ಗೆಲ್ಲಿಸ್ಬೇಕಾಗತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡದೆ ಇಲ್ಲಿ ನಡೀತಾ ಇರೋ ಕ್ರಿಯೇಟಿವ್ ಕೆಲಸದ ಬಗ್ಗೆ ಮಾತಾಡ, ಜೋಡಿಸೋ ಕೆಲಸದ ಬಗ್ಗೆ ಮಾತಾಡೋಣ, ಯಾಕೆ ಹೊಡೆಯೋ ಕೆಲಸದ ಬಗ್ಗೆ ಮಾತಾಡಬೇಕು? Thank you.
ನಿರ್ದಿಗಂತ ಈ ಒಂದು ಆ, ಕಾರ್ಯಕ್ರಮದಿಂದ ನಿಮ್ಮ ಒಂದು ಸಂದೇಶ ಜನರಿಗೆ.
ನಾನು ಕೊಡೋದೇನು, ನಾನು ತೊಗೊಂಡೋಗೋಕೆ ಬಂದಿದ್ದೀನಿ, ಇಲ್ಲಿ ಸಂದೇಶ ತೊಗೊಂಡು ಹೋಗಕ್ಕೆ ಬಂದಿದ್ದೀನಿ. ಅಷ್ಟು ಅದ್ಭುತವಾದ ಕೆಲಸ ನಡೀತಾ ಇದೆ. ಈ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಯುವಜನತೆ ಸೇರಿಕೊಂಡು ಅದ್ಭುತವಾದ ಕೆಲಸದಲ್ಲಿ ತೊಡಗಿದ್ದಾರೆ. ದೇಶ ಕಟ್ಟುವಂಥ ಕೆಲಸದಲ್ಲಿ, ಮನುಷ್ಯರನ್ನು ಕಟ್ಟುವಂಥ, ಜೀವವನ್ನು ಕಟ್ಟುವಂಥ, ಜೋಡಿಸುವಂಥ ಕೆಲಸದಲ್ಲಿ ತೊಡಗಿದ್ದಾರೆ. ಅದರಿಂದ ನಾವೇನಾದ್ರು ಪಡ್ಕೊಂಡೋಗಿ ನಾವು ಏನಾದ್ರು ಮಾಡೋಕ್ಕಾಗತ್ತಾ ನೋಡೋಣ, ಇಲ್ಲಿಂದ ಕಲಿಯೋಣ.
ಕಾಂತಾರದ ಮುಖಾಂತರ ನಿಮ್ಮಷ್ಟು ನಿಮ್ಮ ಕಲೆ ಇನ್ನಷ್ಟು ದೇಶದಾದ್ಯಂತ ಏನು ಪಸರಿಸ್ತು. ಈಗ ಅದೇ ತಂಡ ಮತ್ತೆ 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 ಸಮಸ್ಯೆಗೆ ಈಡಾಗ್ತಾ ಇರ್ತಕ್ಕಂಥದ್ದು, ಏನು ಆ ದೈವ ನುಡಿದಿರ್ತಕ್ಕಂಥ ಹೇಳಿಕೆಗೆ ಸಂಬಂಧಪಟ್ಟಂತೆ ಅದೇ ರೀತಿಯಾಗಿ ಸಮಸ್ಯೆಗೆ ಈಡಾಗ್ತಾ ಇದೆ ಆ ಕಾಂತಾರ ಚಿತ್ರತಂಡ. ಮತ್ತೆ ಈಗ ಟೋಟಲ್ ತ್ರೀ ಮೆಂಬರ್ಸು ಡೈಡ್ ಆಗಿದ್ದಾರೆ ಚಿತ್ರತಂಡದ ಒಂದು ಲೈಕ್ ಇದ್ರ ಏನಂತೀರಾ? ಲೈಕ್ ಇದು ದೈವದ ಕಡೆಯಿಂದ ಆಗ್ತಿರ್ಬೋದಾ ಅಥವಾ ಏನು?
ಮನುಷ್ಯ ಮಾಡೋದಕ್ಕೆ ಯಾಕೆ ದೈವ ಅಂದೋರ್ತೀರಾ? ದೈವನು ಮನುಷ್ಯನೇ ಮಾಡಿದ್ದು. ಸೊ ಹಾಗಾಗಿ ಅದರ ತಪ್ಪು ಅಂತ ನೀವು ಹೇಳಕ್ ಹೋಗ್ಬಿಡಿ, ಅಥವಾ ಅದೇನೋ ಮಾಡ್ತು ಅಂತ ಮೂಢನಂಬಿಕೆಗಳಿಗೆ ಎಡೆ ಮಾಡ್ಕೊಳ್ಬೇಡಿ. ಮನುಷ್ಯ ಮನುಷ್ಯನನ್ನು ಮನುಷ್ಯನಾಗಿ ನೋಡಿ, ಮನುಷ್ಯನ ನಂಬಿಕೆಗಳನ್ನು ಮನುಷ್ಯನ ನಂಬಿಕೆಗಳನ್ನಾಗಿ ನೋಡಿ, ಅದರಿಂದ ಏನು ಕಲಿಯೋಕೆ ಸಾಧ್ಯ ಅನ್ನೋದನ್ನು ನೋಡಿ ಒಂದು ಒಂದು ಉತ್ತಮ ಪ್ರಯತ್ನ ಆಗ್ತದೆ. ಈಗ ಯಾವುದೇ ಪ್ರಯತ್ನದಲ್ಲಿ ಏಳು ಬೀಳುಗಳು ಸಹಜ, ಆಕ್ಸಿಡೆಂಟ್ಗಳು ಸಹಜ. ನಿಜ, ಸ್ವಲ್ಪ ಜಾಗರೂಕರಾಗಿರ್ಬೇಕು ನಾವು. ಆಕ್ಸಿಡೆಂಟ್ಗಳು ಡೆಫಿನೆಟ್ಲಿ they are avoidable. ನಮ್ಮ ಗೃಹಮಂತ್ರಿಗಳು ಹೇಳ್ದಂಗೆ ಆಕ್ಸಿಡೆಂಟ್ಗಳು ಅವಾಯ್ಡಬಲ್ <laughs> ಅಲ್ಲ ಅಂತ ಹೇಳಿದ್ರಲ್ಲ, ಅದು ಹಾಗೆ ಆಗುತ್ತೆ ಅಂತ ಹಂಗಲ್ಲ. ಆಕ್ಸಿಡೆಂಟ್ಗಳನ್ನ ತಡಿಬೋದು, ಸ್ವಲ್ಪ ಜಾಗರೂಕ ಕಲಿಬೇಕು. ತಪ್ಪುಗಳು ಏನೇ ಆದರೂ ಆ ತಪ್ಪುಗಳಿಂದ ಕಲಿಯೋದು ಮನುಷ್ಯನ ಎಲ್ಲ ಜೀವಿಗಳ ಲಕ್ಷಣ, ಅದನ್ನು ಮಾಡಬೇಕು. ಸಾರಿ, ಅವರು ಕಾಯ್ತಾ ಇದ್ದಾರೆ.
ಓಕೆ, ಧನ್ಯವಾದಗಳು sir.
Thank you, thank you.
So ಇದಾಗಿತ್ತು ನಟ ಕಿಶೋರ್ ಅವರ ಮಾತು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ Chetana, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.